Hi Sneha. Hi Neha. ಎಲ್ಲಿಗೆ ಹೋಗಿದ್ದೆ ನೇಹಾ? ತುಂಬ ದಿನ ಆಯಿತು ನಿನ್ನ ನೋಡಿ. ರಜೆ ಇತ್ತಲ್ವೇನೆ ಕಾಲೇಜು, ಅದಕ್ಕೆ ನಾನು ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ. ಓ ಹೌದಾ, ಹೇಗಿತ್ತು ಊರು? ಹೇಗಿತ್ತು ನಿನ್ನ ಹಾಲಿಡೇಸ್ ಎಲ್ಲ? ಓ ತುಂಬಾ ಚೆನ್ನಾಗಿತ್ತು ಕಣೆ, ನಾನು ತುಂಬ ಎಂಜಾಯ್ ಮಾಡಿ ಬಂದೆ ನಮ್ಮೂರಲ್ಲಿ. ಯಾಕೆ ನೀನು ಎಲ್ಲಿಗೂ ಹೋಗಿಲ್ವಾ? ಇಲ್ಲ, ನಾನು ಕೂಡ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ ಕಣೆ. ನಾನು ಅಲ್ಲೇ ಒಂದು ತಿಂಗಳಿದ್ದೆ, ಇನ್ನೂ ಒಂದು ವಾರ ಆಯಿತು ಊರಿಗೆ ಬಂದು. ನಿನ್ನ ರಜೆ ಎಲ್ಲ ಹೇಗೆ ಕಳೆದೆ? ನಾನು ಕೂಡ ತುಂಬ ಚೆನ್ನಾಗಿ ರಜಾನ ಎಂಜಾಯ್ ಮಾಡಿದೆ ಕಣೆ. ನಮ್ಮ ಚಿಕ್ಕಪ್ಪನ ಮಕ್ಕಳೆಲ್ಲ ಇದ್ರ, ನಾವೆಲ್ಲ ಆಟಾಡ್ತಾ ಇದ್ವಿ ಡೈಲಿ ಗೊತ್ತಾ? ಹೌದಾ, ಏನೇನು ಆಟಾಡ್ತಾ ಇದ್ರಿ ನೀವು? ನಾವು ಡೈಲಿ ಒಂದೊಂದು ಆಟನ ಆಡ್ತಾ ಇದ್ವಿ. ಒಂದಿನ ರನ್ನಿಂಗ್ ರೇಸ್ ಆಡ್ತಿದ್ವಿ, ಒಂದಿನ ಕುಂಟೆಬಿಲ್ಲೆ ಆಡ್ತಾ ಇದ್ವಿ, ಒಂದಿನ ಕಣ್ಣ ಮುಚ್ಚಾಲೆ, ಹಾಗೆ ಇನ್ನೂ ಹಲವಾರು ಆಟಗಳನ್ನ ಡೈಲಿ ನಾವು ಆಡ್ತಾ ಇದ್ವಿ ಗೊತ್ತಾ? ನಮಗೆ ರಜೆ ಹೋಗಿದ್ದೇ ಗೊತ್ತಾಗಿಲ್ಲ ಕಣೆ. ನೀನು ಏನೇನು ಆಟ ಆಡಿದೆ? ನಾನು ಕೂಡ ತುಂಬ ಅಂದರೆ ತುಂಬಾ ಆಟ ಆಡಿದೆ ಕಣೆ. ನಾನು ನಮ್ಮ ಅಜ್ಜಿ ಜೊತೆಗೆ ಹೋಗ್ತಿದ್ನಲ್ಲ, ಅಲ್ಲೆಲ್ಲ ಫ್ರೆಂಡ್ಸ್ ಬರ್ತಾಯಿದ್ರು. ಅವ್ರ ಜೊತೆ ಮರ್ಕೋತಿ, ಕುಂಟೆಬಿಲ್ಲೆ ಮತ್ತು ಕೆರೆ ದಡ ಎಲ್ಲ ಕೂಡ ಆಟ ಆಡ್ತಾಯಿದ್ವಿ. ಹಾಗೆ ಅಲ್ಲಿ ನಮಗೆ ಕೆರೆಗಳಿರ್ತಾ ಇದ್ವಲ್ಲ, ಅಲ್ಲಿ ಕೂಡ ಕೆರೆದಲ್ಲಿ ನಾವು ಈಜಾಡೋದಂತೆ ಆ ಥರ ಎಲ್ಲ ಆಟ ಆಡ್ತಾ ಇದ್ವಿ ಗೊತ್ತಾ? ಓ ಹೌದಾ, ಹಾಗಾದರೆ ನೀನು ಕೂಡ ತುಂಬಾ ಎಂಜಾಯ್ ಮಾಡಿದೀಯಾ ಅಂತಾಯಿತು. ಹ್ಞೂ ಕಣೆ. ಹೌದು, ತಿಂಡಿ ಮಾಡ್ದ ನೀನು? ಹ್ಞೂ ನಂದಾಯಿತು. ನಮ್ಮಮ್ಮ ಅವಲಕ್ಕಿ ಮಾಡಿದರು, ಅದನ್ನೇ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಹೋಗೋಣ ಅಂತ ಬಂದೆ ನೋಡು. ನೀನು ತಿಂಡಿ ಮಾಡ್ದಾ? ಹ್ಞೂ ನಂದು ಆಯಿತು. ನಮ್ಮಮ್ಮ ಇವತ್ತು ಪುಳಿಯೋಗರೆ ಮಾಡಿ ಬೋಂಡ ಮಾಡಿದ್ರು ಕಣೆ, ತುಂಬ ಚೆನ್ನಾಗಿತ್ತು. ನಾನು ತಿಂದು ಬಂದೆ. ನಿನ್ನ ಒಂದು ಸ್ವಲ್ಪ ಹೊತ್ತು ಆಟಾಡಿ ಹೋಗೋಣ ಅಂತ ಬಂದೆ. ಮತ್ತು ಮಿಸ್ ಕೊಟ್ಟಿರೋ ಹೋಮ್ವರ್ಕ್ ಎಲ್ಲ ಮಾಡಿದೀಯಾ ನೀನು? ಹಾಂ, ಸ್ವಲ್ಪ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಬಾಕಿ ಇದೆ, ಮಾಡಬೇಕು. ಸ್ವಲ್ಪ ಅದು ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ ಮ್ಯಾಥ್ಸಲ್ಲಿ, ಏನು ಮಾಡೋದು ಏನೋ. ನನಗೆ ಅರ್ಧ ಅರ್ಥ ಆದರೆ ಅರ್ಧ ಅರ್ಥ ಆಗ್ತಾ ಇಲ್ಲ ಕಣೆ. ಈಗ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಈಗ ತುಂಬಾ ನಾವು ಶ್ರದ್ಧೆಯಿಂದ ಓದಬೇಕು. ನೀನು ಎಲ್ಲ ಹೋಮ್ವರ್ಕ್ ಮಾಡ್ದಾ? ಹಾಂ, ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲ ಮುಗಿಸ್ಬಿಟ್ಟು ಹೋಗಿದ್ದೆ, ಮತ್ತೆ ಬಂದು ಮಾಡೋಕ್ಕಾಗೋದಿಲ್ಲ ಅಂತ ನಮ್ಮಮ್ಮ ಮೊದಲು ಹೋಮ್ವರ್ಕ್ ಎಲ್ಲ ಮುಗಿಸಿದ ಮೇಲೇ ಊರಿಗೆ ಕಳಿಸೋದು ಅಂತ ಹೇಳಿದರು. ಅದಕ್ಕೆ ನಾನು ಆವಾಗಲೇ ಎಲ್ಲ ಹೋಮ್ವರ್ಕ್ ಮುಗಿಸಿ ಆಮೇಲೆ ನನ್ನ ಅಜ್ಜಿ ಜೊತೆ ಊರಿಗೆ ಹೋಗಿದ್ದೆ. ಓ ಹೌದಾ, ಹಾಗಾದರೆ ನಿಂದೇನು ಉಳಿದಿಲ್ವಾ ಹೋಮ್ವರ್ಕು? ಇಲ್ಲಪ್ಪ, ಬುಕ್ ಒಂದು ಜೋಡಿಸ್ಕೋಬೇಕಷ್ಟೆ, ಅದನ್ನು ನಮ್ಮಮ್ಮನೇ ಮಾಡ್ತಾರೆ.
ಹ್ಞೂ ಸರಿ ಕಣೆ. ನೀನು ಬುಕ್ಕೆಲ್ಲ ಜೋಡಿಸ್ಕೊಂಡಾ? ಹೊಸ ಬ್ಯಾಗೆಲ್ಲ ತಗೊಬಂದ? ಇನ್ನೂ ಇಲ್ಲ, ನಮ್ಮ ಡ್ಯಾಡಿ ಸಂಡೇ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ದಾರೆ ಬ್ಯಾಗ್ ತರೋಕ್ಕೆ. ಹೋಗಿ ತಗೊಬರ್ತೀನಿ ಹೊಸದು. ನೀನು ತಗೊಬಂದ ಬ್ಯಾಗು? ಹಾಂ, ನನ್ನ ಕರ್ಕೊಂಬರೋಕ್ಕೆ ಊರಿಗೆ ಬಂದಿದ್ರಲ್ಲ ನಮ್ಮ ಡ್ಯಾಡಿ, ಆವಾಗಲೇ ಬರಬೇಕಾದ್ರೇ ನಾವು ತಗೊಂಡು ಬಂದ್ವಿ. ಎಲ್ಲ ತಗೊಂಡಿದ್ದೀನಿ, ಇನ್ನೇನೂ ಇಲ್ಲ. ಬುಕ್ಸ್ ಒಂದು ನಮ್ಮಮ್ಮ ಜೋಡಿಸ್ತಾರೆ, ಆಮೇಲೆ ನಾನು ಸ್ಕೂಲಿಗೆ ಬರ್ತೀನಿ. ನೀನು ಯಾವಾಗಿಂದ ಸ್ಕೂಲಿಗೆ ಬರ್ತೀಯಾ? ನಾನು ಜೂನ್ ಇಂದ ಸ್ಕೂಲಿಗೆ ಬರ್ತೀನಿ ಕಣೆ, ಐದನೇ ತಾರೀಕಿಂದ ಬರ್ತೀನಿ. ನೀನು ಯಾವಾಗ ಬರ್ತೀಯಾ? ಇನ್ನೂ ಡ್ಯಾಡಿ ಹೇಳಿಲ್ಲ, ಡ್ಯಾಡಿ ಯಾವಾಗ ಕಳಿಸ್ತಾರೋ ಆವಾಗ ಬರ್ತೀನಿ ಕಣೆ ನಾನು. ಹ್ಞೂ ಸರಿ, ನೀನು ಬೇಗನೆ ಬಂದುಬಿಡು, ನಾವಿಬ್ಬರು ಸ್ಕೂಲಲ್ಲಿ ಮೀಟ್ ಮಾಡೋಣ, ಸರಿನಾ? ಆಯಿತು ಕಣೆ, ನಾನು ಆದಷ್ಟು ಬೇಗ ಬರ್ತೀನಿ, ಸರಿನಾ? ನೀನು ಬೇಗ ಹೋಗಿ ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಡು, ಇಲ್ಲ ಅಂದರೆ ಮ್ಯಾಮ್ ಬೈತಾರೆ. ಹಾಂ ಸರಿ, ಇವತ್ತು ಮುಗ್ಸೋಕ್ಕಾಗಲ್ಲ, ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಅದಕ್ಕೆ ನಾನು ನಾಳೆಗಿನ ಮಾಡ್ಕೊತೀನಿ ಹೋಮ್ವರ್ಕ್ನ. ಓ ಹೌದಲ್ವಾ, ನಾನು ಕೂಡ ಮರ್ತೋಗಿದೆ ಕಣೆ. ಇವತ್ತು ನಾನು ಕೂಡ ನಮ್ಮ ಡ್ಯಾಡಿ ಜೊತೆ ಸೇರಿಕೊಂಡು ಟಿ ವಿಯಲ್ಲಿ ಆರ್ ಸಿ ಬಿ ಮ್ಯಾಚ್ ನೋಡ್ತೀನಿ. ಈ ಸತಿ ಆರ್ ಸಿ ಬಿ ಫೈನಲ್ ಮ್ಯಾಚಲ್ಲಿ ಗೆದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವೇನೆ? ಹೌದು ಕಣೆ, ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಾ ಹಾಗೇನಾದರೂ ಆರ್ ಸಿ ಬಿ ಮ್ಯಾಚ್ ಗೆದ್ದರೆ ನಾನು ಸ್ಕೂಲಲ್ಲಿ ಇರೋರಿಗೆಲ್ಲ ಚಾಕ್ಲೇಟ್ ತಂದುಕೊಡ್ತೀನಿ. ನಾನು ಅಷ್ಟೇ, ನಮ್ಮಮ್ಮನ ಹತ್ರ ಕೇಳಿ ದುಡ್ಡಿಸ್ಕೊಂಡು ನಾನು ಎಲ್ಲರಿಗೂ ಗುಡ್ಡೆ ಬಿಸ್ಕೆಟ್ ತಂದುಕೊಡ್ತೀನಿ. ಹ್ಞೂ ಸರಿ ಕಣೆ, ನಾನು ಬಂದು ತುಂಬ ಹೊತ್ತಾಯಿತು, ನಮ್ಮ ಮಮ್ಮಿ ಡ್ಯಾಡಿ ಕಾಯ್ತಾ ಇರ್ತಾರೆ, ನಾನು ಹೋಗ್ತೀನಿ. ನೀನು ಕೂಡ ಮನೆಗೆ ಹುಷಾರಾಗಿ ಹೋಗು, ಆದಷ್ಟು ಬೇಗ ಸ್ಕೂಲಿಗೆ ಬಾ, ಅಲ್ಲಿ ಇಬ್ಬರು ಮಾತಾಡೋಣಂತೆ, ಸರಿನಾ? ಹ್ಞೂ ಸರಿ ಕಣೆ, ನಾನು ಕೂಡ ಹೋಗ್ತೀನಿ. ನಾನು ಕೂಡ ಬಂದು ತುಂಬಾ ಹೊತ್ತಾಯಿತು, ನಮ್ಮ ಮಮ್ಮಿ ಡ್ಯಾಡಿ ಕೂಡ ಕಾಯ್ತಾ ಇರ್ತಾರೆ. ನಾನು ಹೋಗಿ ಇನ್ನೂ ಬುಕ್ಸ್ ಜೋಡಿಸ್ಕೊಬೇಕು, ಸರಿನಾ? ಸರಿ, ನಾನಿನ್ನೂ ಹೊರಡ್ತೀನಿ, ಬಾಯ್. ಓಕೆ ಬಾಯ್.